ನಿಮ್ಮ ಮನೆಯ ಹೊಸ್ತಿಲಿನ ಮುಂಭಾಗದಲ್ಲಿ ನೀರಿಗೆ ಈ ಎರಡು ವಸ್ತುವನ್ನು ಬೆರೆಸಿ ಚೆಲ್ಲಿದರೆ ಸಾಕು, ಸಾಕ್ಷಾತ್ ಲಕ್ಷ್ಮಿಯೇ ನಿಮ್ಮ ಮನೆಗೆ ಪ್ರವೇಶವನ್ನು ಮಾಡಿ ಅದೃಷ್ಟವನ್ನು ನೀಡಲು ಆರಂಭಿಸ್ತಾಳೆ. ವಿಶೇಷವಾಗಿ ಮನೆಯಲ್ಲಿ ಸ್ತ್ರೀಯರು ಸಂಜೆಯ ಸಮಯದಲ್ಲಿ ಯಾವ ಮೂರು ಕೆಲಸವನ್ನು ಮಾಡಬೇಕು, ಮನೆಯಲ್ಲಿ ಯಾವ ತಪ್ಪುಗಳನ್ನು ಮಾಡಬಾರ್ದು, ದೀಪದ ಬತ್ತಿಗಳು ಯಾವ ದಿಕ್ಕಿಗೆ ನೋಡುವಂತೆ ಇಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ. ನೀವಿನ್ನೂ ನಮ್ಮ Degula Darshana Karnataka ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರೋ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಒತ್ತಿದ್ರೆ ನಾವು ನೀಡುವ ಪ್ರತಿಯೊಂದು ದೈವ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಗಣೇಶನಿಗೆ ಅಂದರೆ ಗಣಪತಿಗೆ ಗೊತ್ತಿದ್ದು ಗೊತ್ತಿಲ್ಲದೆಯೂ ತುಳಸಿಯನ್ನು ಅರ್ಪಿಸಬಾರದು. ಇದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಒಂದು ವಿನಾಯಕ ಚೌತಿ ಅಂದರೆ ಒಂದು ಗಣಪತಿ ಹಬ್ಬವನ್ನು ಬಿಟ್ಟರೆ ಉಳಿದಂತಹ ಯಾವುದೇ ದಿನಗಳಲ್ಲಿ, ಯಾವುದೇ ವಿಶೇಷ ಹಬ್ಬಗಳಲ್ಲಿ ಗಣೇಶನಿಗೆ ತುಳಸಿಯನ್ನು ಅರ್ಪಿಸಬಾರದು. ಎಷ್ಟೋ ಜನ ಗೊತ್ತಿದ್ದು ಗೊತ್ತಿಲ್ಲದೆಯೋ ಈ ಒಂದು ತಪ್ಪನ್ನು ದೇವರ ಕೋಣೆಯಲ್ಲಿ ಕೂಡ ಮಾಡ್ತಿರ್ತೀರ. ದೇವರ ಕೋಣೆಯಲ್ಲಿ ನಾನಾ ವಿಧವಾದಂತಹ ದೇವರ ಚಿತ್ರಪಟ ಅಥವಾ ವಿಗ್ರಹಗಳನ್ನು ಇಟ್ಟಿರ್ತೀರ. ಗೊತ್ತಿದ್ದು ಗೊತ್ತಿಲ್ಲದೆಯೋ ತುಳಸಿ ದಳಗಳನ್ನು ಗಣೇಶನ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ತಿರ್ತೀರ. ಈ ಒಂದು ತಪ್ಪನ್ನು ಮನೆಯಲ್ಲಿ ಎಂದಿಗೂ ಕೂಡ ಮಾಡಬಾರ್ದು. ಇನ್ನು ಪೂಜೆ ಮಾಡುವಾಗ ಹರಿದ ವಸ್ತ್ರ ಅಥವಾ ಸುಟ್ಟು ಹೋದಂತಹ ವಸ್ತ್ರವನ್ನು ಧರಿಸಿ ದೇವರಿಗೆ ಪೂಜೆಯನ್ನು ಮಾಡಬಾರ್ದು. ಮನೆಯಲ್ಲಿ ಇರುವಂತಹ ಯಾವುದೇ ಸದಸ್ಯರಾದರೂ ಕೂಡ ಹರಿದ ವಸ್ತ್ರವನ್ನು ಅಥವಾ ಸುಟ್ಟು ಹೋದಂಥ ವಸ್ತ್ರವನ್ನು ಧರಿಸ್ಕೊಂಡು ದೇವರಿಗೆ ಪೂಜೆಯನ್ನು ಮಾಡೋದಾಗಿರ್ಬೋದು ಅಥವಾ ನಿತ್ಯ ಜೀವನವನ್ನು ಮಾಡೋದಾಗಿರ್ಬೋದು ಅಪ್ಪಿತಪ್ಪಿಯೂ ಮಾಡಬಾರ್ದು. ಇದರಿಂದ ದಾರಿದ್ರ್ಯ ದೋಷಗಳು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಭೋಜನ ಅಥವಾ ಊಟ ಆದ ನಂತರ ದೇವರ ಪೂಜೆಯನ್ನು ಮಾಡಬಾರ್ದು. ಈ ಒಂದು ನಿಯಮ ಸಂಜೆಯ ಸಮಯದಲ್ಲಿ ಮಾಡುವಂತಹ ಪೂಜೆಗೆ ಅನ್ವಯ ಆಗೋದಿಲ್ಲ. ಆದರೆ ಬೆಳಗಿನ ಸಮಯದಲ್ಲಿ ಮಾಡುವಂತಹ ಪೂಜೆಗೆ ಈ ನಿಯಮ ವಿಶೇಷವಾಗಿ ಅನ್ವಯ ಆಗುತ್ತೆ. ಮೊದಲು ದೇವರ ಪೂಜೆಯನ್ನು ಮಾಡಬೇಕು, ತದನಂತರವೇ ತಿಂಡಿ ಅಥವಾ ಭೋಜನ ಉಪಹಾರವನ್ನು ಸೇವಿಸಬೇಕಾಗುತ್ತೆ. ಇನ್ನು ದೇವರಿಗೆ ನೈವೇದ್ಯವನ್ನು ಅರ್ಪಿಸಬೇಕಾದರೆ ಅಥವಾ ದೇವರಿಗೆ ನೈವೇದ್ಯವನ್ನು ತಯಾರು ಮಾಡಬೇಕಾದ್ರೆ ಗಟ್ಟಿಯಾದಂತಹ ತುಪ್ಪವನ್ನು ಅಪ್ಪಿತಪ್ಪಿಯೂ ಬಳಸ್ಕೊಳ್ಬಾರ್ದು. ಕಾಯಿಸಿದ ತುಪ್ಪವನ್ನೇ ದೇವರ ನೈವೇದ್ಯಕ್ಕೆ ಬಳಸಬೇಕಾಗುತ್ತೆ. ಇಲ್ಲವಾದರೆ ಪೂಜೆಯ ಫಲ ಅನ್ನೋದು ಪ್ರಾಪ್ತಿಯಾಗೋದಿಲ್ಲ. ಇನ್ನು ಪ್ರತಿಯೊಬ್ಬರು ಕೂಡ ನಿಮ್ಮ ದೇವರ ಕೋಣೆಯಲ್ಲಿ ನಿತ್ಯ ದೀಪಾರಾಧನೆಯನ್ನ ಮಾಡ್ತೀರಾ. ಗೊತ್ತಿದ್ದು ಗೊತ್ತಿಲ್ಲದೆಯೋ ದಕ್ಷಿಣ ದಿಕ್ಕಿಗೆ ದೇವರ ದೀಪ ಬೆಳಗಿಸುವಂತಹ ಬತ್ತಿಗಳು ನೋಡುವಂತೆ ಇಡಬಾರದು. ಇದರಿಂದ ಮನೆಯಲ್ಲಿ ಕಲಹಗಳು ಹೆಚ್ಚಾಗುತ್ತೆ, ಕಷ್ಟ ಕಾರ್ಪಣ್ಯಗಳು ಹೆಚ್ಚಾಗುತ್ತೆ, ಮನಃಶಾಂತಿ ಅನ್ನೋದೇ ಇರೋದಿಲ್ಲ. ಯಾವಾಗಲೂ ದೇವರಿಗೆ ಬೆಳಗಿಸುವಂತಹ ದೀಪದ ಬತ್ತಿಗಳು ಒಂದು ಉತ್ತರ ದಿಕ್ಕಿಗೆ ದೀಪದ ಬತ್ತಿಗಳು ನೋಡ್ತಿರಬೇಕು, ಇಲ್ಲವಾದರೆ ಪೂರ್ವ ದಿಕ್ಕಿಗೆ ಇಟ್ಟು ದೀಪಾರಾಧನೆಯನ್ನ ಮಾಡಬೇಕು. ನೀವು ಬೆಳಗಿಸುವಂತಹ ದೀಪದ ಬತ್ತಿಗಳು ಉತ್ತರ ದಿಕ್ಕಿಗೆ ಏನಾದರೂ ನೋಡುವಂತೆ ಇಟ್ಟು ದೀಪವನ್ನು ಬೆಳಗಿಸಿದ್ರೆ ವಿಪರೀತವಾದಂತಹ ಧನಲಾಭ ಆ ಮನೆಗೆ ಪ್ರಾಪ್ತಿಯಾಗುತ್ತೆ. ಲಕ್ಷ್ಮೀ ಕಟಾಕ್ಷ ಅನ್ನೋದು ಆ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತೆ. ನೀವು ದೀಪಾರಾಧನೆ ಮಾಡಬೇಕಾದ್ರೆ ದೀಪದ ಬತ್ತಿಗಳು ಪೂರ್ವ ದಿಕ್ಕಿಗೆ ಏನಾದರೂ ನೋಡ್ತಾ ಇದ್ದರೆ ವಿಶೇಷವಾಗಿ ಆ ಮನೆಯ ಸದಸ್ಯರಿಗೆ ಕೀರ್ತಿ, ಪ್ರತಿಷ್ಠೆ, ಗೌರವ ಅನ್ನೋದು ವೃದ್ಧಿಯಾಗ್ತಾ ಹೋಗುತ್ತೆ. ಇನ್ನು ಯಾವುದೇ ದಿನಗಳಲ್ಲಿ ಸಂಜೆ 6 ಗಂಟೆಯ ನಂತರ ಮನೆಯಲ್ಲಿ ಇರ್ತಕ್ಕಂತಹ ಸ್ತ್ರೀಯರು ಮನೆಯ ಮುಖ್ಯದ್ವಾರವನ್ನು ಈ ವಿಧವಾಗಿ ಶುದ್ಧಿ ಮಾಡಿಕೊಳ್ಬೇಕು. ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ವಿಶೇಷವಾಗಿ ಒಂದು ಲೋಟ ನೀರನ್ನು ತೆಗೆದುಕೊಳ್ಬೇಕು. ಆ ಲೋಟದ ನೀರಿಗೆ ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಜೀರಿಗೆ ಪುಡಿಯನ್ನು ಬೆರೆಸ್ಕೊಳ್ಬೇಕು. ಆ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಮನೆಯ ಹೊಸ್ತಿಲಿನ ಹೊರಭಾಗದಲ್ಲಿ, ಅಂದರೆ ಮನೆಯ ಅಂಗಳಕ್ಕೆ ಆ ನೀರನ್ನು ಚೆಲ್ಲಬೇಕು. ಈ ಒಂದು ಕೆಲಸವನ್ನು ವಾರಕ್ಕೆ ಒಂದು ಬಾರಿ ಆದರೂ ಕೂಡ ಮಾಡ್ತಾ ಬಂದರೆ ಲಕ್ಷ್ಮೀದೇವಿಯು ಮನೆಗೆ ವಿಶೇಷವಾಗಿ ಪ್ರವೇಶವನ್ನು ಮಾಡಿ ಆ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ. ಮನೆಯ ಸುತ್ತಮುತ್ತ ಇರತಕ್ಕಂತಹ ಪ್ರತಿಯೊಂದು ನಕಾರಾತ್ಮಕ ಶಕ್ತಿಗಳು, ನೆಗೆಟಿವ್ ಎನರ್ಜಿಗಳು ದೂರವಾಗುತ್ತೆ. ಹಾಗೆಯೇ ಎರಡನೆಯದಾಗಿ ಬೆಳಗಿನ ಸಮಯದಲ್ಲಿ ತುಳಸಿಯ ಎಲೆಗಳನ್ನು ಕಿತ್ತು ಇಟ್ಕೊಳ್ಬೇಕು. ಸಂಜೆಯ ಸಮಯದಲ್ಲಿ ಅದೇ ತುಳಸಿ ದಳಗಳಿಂದ ರಸವನ್ನು ತೆಗೆದುಕೊಳ್ಬೇಕು. ಆ ಒಂದು ರಸವನ್ನು ಸಂಜೆ 6:30 ನಂತರ ನಿಮ್ಮ ಮನೆಯ ಪ್ರತಿ ಮೂಲೆ ಮೂಲೆಗೂ ಪ್ರೋಕ್ಷಣೆಯನ್ನು ಮಾಡ್ತಾ ಬರಬೇಕು. ವಾರಕ್ಕೆ ಒಂದು ಬಾರಿ ತುಳಸಿಯ ರಸವನ್ನು ಈ ವಿಧವಾಗಿ ಮನೆಯ ಮೂಲೆ ಮೂಲೆಗೂ ಚೆಲ್ಲಿದರೆ ವಿಶೇಷವಾಗಿ ಮನೆಯಲ್ಲಿ ಇರತಕ್ಕಂತಹ ಪ್ರತಿಯೊಂದು ನೆಗೆಟಿವ್ ಎನರ್ಜಿಗಳು, ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತೆ. ಮನೆಯಲ್ಲಿ ಇರತಕ್ಕಂತಹ ಪ್ರತಿಯೊಂದು ನೆಗೆಟಿವ್ ಶಕ್ತಿಗಳು ತೊಲಗಿ ಹೋಗುತ್ತೆ. ಇದರಿಂದ ಲಕ್ಷ್ಮೀದೇವಿಯ ಅನುಗ್ರಹ ಅಥವಾ ಲಕ್ಷ್ಮಿಯ ಅಂಶ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತೆ. ಇದರಿಂದ ಲಕ್ಷ್ಮೀ ನಾರಾಯಣರ ಅನುಗ್ರಹ ಇಡೀ ಕುಟುಂಬದ ಸದಸ್ಯರಿಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಕೊನೆಯದಾಗಿ ಮನೆಯಲ್ಲಿ ಧೂಪವನ್ನು ತೋರಿಸ್ಬೇಕಾದ್ರೆ ಆ ಧೂಪಕ್ಕೆ ಸ್ವಲ್ಪ ಇಂಗನ್ನು ಹಾಕಬೇಕು. ಆ ಇಂಗುವಿನ ಹೊಗೆ ಅಥವಾ ಧೂಪ ಮನೆಯಲ್ಲಿ ತೋರಿಸಿದರೆ ಮನೆಯಲ್ಲಿನ ಪ್ರತಿಯೊಂದು ನೆಗೆಟಿವ್ ಶಕ್ತಿಗಳು ತೊಲಗಿ ಹೋಗುತ್ತೆ. ಸಾಕ್ಷಾತ್ ಲಕ್ಷ್ಮೀ ದೇವಿಯು ಆ ಮನೆಗೆ ಪ್ರವೇಶವನ್ನು ಮಾಡಿ ನಿರಂತರವಾದಂತಹ ಅದೃಷ್ಟವನ್ನು ಆ ಮನೆಗೆ ನೀಡ್ತಾ ಹೋಗ್ತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ಹೆಂಗಸರು ಅತಿ ಮುಖ್ಯವಾಗಿ ಸಂಜೆಯ ಸಮಯದಲ್ಲಿ ಮಾಡುವಂತಹ ಮೂರು ಕೆಲಸಗಳು ಯಾವುದು, ಯಾವ ತಪ್ಪುಗಳನ್ನು ಮಾಡಬಾರ್ದಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಜೈ Mahalakshmi devi ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ಇಂಥದ್ದೇ ವಿಶೇಷ ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮುಖಾಂತರ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.